ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 8-1-2026, ಪ್ರಾತಃ ಕ್ಲಾಸ್, ರಿವೈಸ್ ಕೋರ್ಸ್ 4-9-1968. ಓಂ ನಮಃ ಶಿವಾಯ. ಮಧುರ ಮಕ್ಕಳೇ, ಸ್ವರ್ಗದಲ್ಲಿ ಹೋಗಲು ದೈವಿ ಗುಣಗಳು ಬೇಕು. ಕೋಪ ಕೂಡ ಇರಬಾರದು. ಕೋಪ ಇದ್ದರೆ ಅಸುರರೆಂದು ಕರೆಯಲ್ಪಡುವರು. ಬಹಳ ಶಾಂತ ಚಿತ್ತ ಸ್ಥಿತಿ ಬೇಕು. ಕೋಪ ಮಾಡಿಕೊಂಡರೆ ಇವರಲ್ಲಿ ಕೋಪದ ಭೂತ ಇದೆ ಎಂದು ಹೇಳುತ್ತಾರೆ. ಯಾವುದೇ ಭೂತ ಇದ್ದರೆ ಅವರು ದೇವತೆಯಾಗಲು ಸಾಧ್ಯವಿಲ್ಲ. ನರನಿಂದ ನಾರಾಯಣನಾಗಲು ಸಾಧ್ಯವಿಲ್ಲ. ಓಂ ನಮಃ ಶಿವಾಯ. ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಗೀತೆಯ ಭಗವಂತನು ಗೀತೆಯನ್ನು ಒಂದು ಸಾರಿ ತಿಳಿಸಿದರು. ತಿಳಿಸಿ ನಂತರ ಹೊರಟು ಹೋಗುತ್ತಾರೆ. ಒಂದು ವೇಳೆ ಕೃಷ್ಣನಿಗೆ ತಿಳಿಸಿದ್ದರೆ ಅವನು ಕೇಳಿಸಿಕೊಂಡು ನಂತರ ಆ ಶರೀರವನ್ನು ಬಿಟ್ಟು ಹೋಗಿ ಬೇರೆ ಜನ್ಮ ತೆಗೆದುಕೊಂಡಿರುತ್ತಿದ್ದನು, ಮಗುವಾಗಿರುತ್ತಿದ್ದನು. ನಂತರ ಗೀತೆಯನ್ನು ತಿಳಿಸುತ್ತಿರಲಿಲ್ಲ. ಈಗ ನಿಮಗೆ ಗೀತೆ ಅರ್ಥಾತ್ ಗೀತೆಯ ಜ್ಞಾನವನ್ನು ಭಗವಂತನೇ ತಿಳಿಸುತ್ತಿದ್ದಾರೆ. ನೀವು ರಾಜಯೋಗವನ್ನು ಕಲಿಯುತ್ತಿದ್ದೀರಿ. ಇನ್ನು ಬಹಳಷ್ಟು ಮನುಷ್ಯರಿದ್ದಾರೆ. ಅವರು ಗೀತೆಯನ್ನು ಹೇಳುತ್ತಲೇ ಇರುತ್ತಾರೆ. ಓದಿ ಕಂಠಪಾಠ ಮಾಡಿಕೊಳ್ಳುತ್ತಾರೆ. ನಂತರ ಹೇಳುತ್ತಲೇ ಇರುತ್ತಾರೆ. ಒಳ್ಳೆಯದು. ಅವರು ಕೂಡ ಶರೀರ ಬಿಟ್ಟು ಹೋಗಿ ಮಗುವಾಗುತ್ತಾರೆ. ಆಗ ಮತ್ತೆ ಹೇಳಲು ಸಾಧ್ಯವಿಲ್ಲ. ಈಗ ನಿಮಗೆ ತಂದೆಯೇ ಗೀತಾಜ್ಞಾನವನ್ನು ತಿಳಿಸುತ್ತಲೇ ಇರುತ್ತಾರೆ. ಎಲ್ಲಿಯವರೆಗೆ ನೀವು ರಾಜ್ಯಭಾಗ್ಯವನ್ನು ಪಡೆಯುತ್ತೀರೋ ಅಲ್ಲಿಯವರೆಗೆ ಟೀಚರ್ ಪಾಠ ಓದಿಸುತ್ತಾರೆ. ಎಲ್ಲಿಯವರೆಗೆ ಪಾಠ ಪೂರ್ಣವಾಗುತ್ತದೆಯೋ ಅಲ್ಲಿಯವರೆಗೆ ಹೇಳುತ್ತಲೇ ಇರುತ್ತಾರೆ. ಶಿಕ್ಷಣ ಪೂರ್ಣವಾದಾಗ ಲೌಕಿಕ ಸಂಪಾದನೆಗೆ ಹೋಗುತ್ತಾರೆ. ಶಿಕ್ಷಕನಿಂದ ಓದಿದರು, ಸಂಪಾದನೆ ಮಾಡಿದರು, ವಯಸ್ಸಾದ ಶರೀರವನ್ನು ಬಿಟ್ಟರು, ಮತ್ತೆ ಹೋಗಿ ಬೇರೆ ಶರೀರ ತೆಗೆದುಕೊಳ್ಳುತ್ತಾರೆ. ಅವರುಗಳು ಗೀತೆಯನ್ನು ಹೇಳುತ್ತಾರೆ. ಅದರಿಂದ ಪ್ರಾಪ್ತಿ ಏನಾಗುತ್ತದೆ ಎಂಬುದು ಯಾರಿಗೂ ಗೊತ್ತಿಲ್ಲ. ಗೀತೆಯನ್ನು ಹೇಳುತ್ತಾ ಹೇಳುತ್ತಾ ಸಾಯುತ್ತಾರೆ. ನಂತರ ಮುಂದಿನ ಜನ್ಮದಲ್ಲಿ ಹೋಗಿ ಮಗುವಾಗಿ ಜನ್ಮ ಪಡೆದುಕೊಳ್ಳುತ್ತಾರೆ. ಹೇಳಲು ಸಾಧ್ಯವಾಗುವುದಿಲ್ಲ. ಯಾವಾಗ ದೊಡ್ಡವರಾಗುತ್ತಾರೋ, ವೃದ್ಧರಾಗಿ ಗೀತಾಪಾಠಿಗಳಾಗುತ್ತಾರೋ ಆಗ ಮತ್ತೆ ಗೀತೆಯನ್ನು ಹೇಳುತ್ತಾರೆ. ಇಲ್ಲಿ ತಂದೆಯಂತೂ ಒಂದು ಸಾರಿ ಓದಿಸುತ್ತಾರೆ. ಶರೀರ ಬಿಟ್ಟ ನಂತರ ಗೀತೆಯನ್ನು ಹೇಳುವ ಅಥವಾ ಓದಿಸುವ ಮಾತಿಲ್ಲ. ಈಗ ಈ ಶರೀರದಲ್ಲಿ ವಿರಾಜಮಾನರಾಗಿದ್ದಾರೆ. ನಂತರ ಗೀತೆ ಹೇಳುವ ಅಗತ್ಯವೇ ಇರುವುದಿಲ್ಲ.
ತಂದೆ ಒಂದು ಸಾರಿ ಶಾಂತಿಧಾಮದಿಂದ ಬಂದು ಶಿಕ್ಷಣವನ್ನು ಓದಿಸುತ್ತಾರೆ, ನಂತರ ಹೊರಟು ಹೋಗುತ್ತಾರೆ. ತಂದೆ ಹೇಳುತ್ತಾರೆ, ನಿಮಗೆ ಯೋಗವನ್ನು ಕಲಿಸಿ ನಾವು ನಮ್ಮ ಮನೆಗೆ ಹೊರಟು ಹೋಗುತ್ತೇವೆ. ಯಾರಿಗೆ ಓದಿಸುತ್ತೇನೆಯೋ ಅವರು ಮತ್ತೆ ಬಂದು ತಮ್ಮ ಪ್ರಾರಬ್ಧವನ್ನು ಅನುಭವಿಸುತ್ತಾರೆ, ತಮ್ಮ ಸಂಪಾದನೆಯನ್ನು ಮಾಡುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಧಾರಣೆ ಮಾಡಿ ಹೊರಟು ಹೋಗುತ್ತಾರೆ. ಎಲ್ಲಿಗೆ? ಹೊಸ ಜಗತ್ತಿಗೆ. ಶಿಕ್ಷಣ ಇರುವುದೇ ಹೊಸ ಜಗತ್ತಿಗಾಗಿ. ಮನುಷ್ಯರು ಪಾಪ ಬಡಪಾಯಿಗಳಿಗೆ ಇದು ಗೊತ್ತೇ ಇಲ್ಲ. ಹಳೆಯ ಜಗತ್ತು ಸಮಾಪ್ತಿಯಾಗಿ ಹೊಸ ಜಗತ್ತು ಸ್ಥಾಪನೆಯಾಗಬೇಕಿದೆ. ಇದು ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಿಲ್ಲ. ನಾವು ಹೊಸ ಜಗತ್ತಿಗಾಗಿ ರಾಜಯೋಗವನ್ನು ಕಲಿಯುತ್ತಿದ್ದೇವೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ನಂತರ ಈ ಹಳೆಯ ಜಗತ್ತು ಇರುವುದಿಲ್ಲ, ಹಳೆಯ ಶರೀರವೂ ಇರುವುದಿಲ್ಲ. ಆತ್ಮ ಅಂತೂ ಅವಿನಾಶಿಯಾಗಿದೆ. ಆತ್ಮಗಳು ಪವಿತ್ರವಾಗಿ ನಂತರ ಪವಿತ್ರ ಜಗತ್ತಿಗೆ ಹೋಗುತ್ತವೆ. ದೇವಿ ದೇವತೆಗಳ ರಾಜ್ಯವಿದ್ದ ಹೊಸ ಜಗತ್ತು ಇತ್ತೆಂದು ನೀವು ತಿಳಿದುಕೊಂಡಿದ್ದೀರಿ. ಅದನ್ನೇ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವವರು ಭಗವಂತನೇ ಆಗಿದ್ದಾರೆ. ಅವರು ಒಬ್ಬರೇ ಬಂದು ಸ್ವರ್ಗದ ಸ್ಥಾಪನೆ ಮಾಡಿಸುತ್ತಾರೆ. ಯಾವುದೇ ದೇವತೆಗಳ ಮೂಲಕ ಮಾಡಿಸುವುದಿಲ್ಲ. ದೇವತೆಗಳಂತೂ ಇಲ್ಲಿ ಇರುವುದೇ ಇಲ್ಲ ಎಂದ ಮೇಲೆ ಅವಶ್ಯವಾಗಿ ಇಲ್ಲಿರುವ ಮನುಷ್ಯರಿಗೆ ಜ್ಞಾನ ಕೊಟ್ಟು ಅವರನ್ನೇ ಮತ್ತೆ ದೇವತೆಗಳನ್ನಾಗಿ ಮಾಡುತ್ತಾರೆ. ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ ಅಲ್ಲವೇ? ಕೃಷ್ಣನಂತೂ ದೇವತೆಯಾಗಿದ್ದಾರೆ. ಸ್ವರ್ಗದಲ್ಲಿ ಬರುವವರು ಅವರು ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ದೇವತೆಯಿಂದ ಶೂದ್ರನಾಗಿ ನಂತರ ಈಗ ಶೂದ್ರನಿಂದ ಬ್ರಾಹ್ಮಣನಾಗಿದ್ದಾರೆ. ಈ ರಹಸ್ಯವನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಭಗವಂತ ನಿರಾಕಾರನೇ ಆಗಿದ್ದಾರೆ. ಅವರು ಹೊಸ ಜಗತ್ತನ್ನು ರಚಿಸುತ್ತಾರೆ. ಈಗ ರಾವಣನ ರಾಜ್ಯವಿದೆ. ನೀವು ಕೇಳುತ್ತೀರಿ, ನೀವು ಕಲಿಯುಗಿ ಪತಿತನೋ ಅಥವಾ ಸತ್ಯಯುಗಿ ಪಾವನರೋ ಎಂದು. ಆದರೆ ತಿಳಿದುಕೊಳ್ಳುವುದಿಲ್ಲ. ಕಲಿಯುಗವು ಇರುವುದೇ ಕಬ್ಬಿಣದ ಜಗತ್ತು. ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನಾನು 5000 ವರ್ಷಗಳ ಮೊದಲು ನಿಮಗೆ ತಿಳಿಸಿದ್ದೆ ಎಂದು ಹೇಳುತ್ತಾರೆ. ನಾನು ಬರುವುದೇ ನೀವು ಮಕ್ಕಳನ್ನು ಅರ್ಧಕಲ್ಪದವರೆಗೆ ಸುಖಿಯನ್ನಾಗಿ ಮಾಡಲು. ನಂತರ ರಾವಣ ಬಂದು ದುಃಖಿಯನ್ನಾಗಿ ಮಾಡುತ್ತಾನೆ. ಅರ್ಧಕಲ್ಪ ಸುಖಧಾಮ, ಅರ್ಧಕಲ್ಪ ದುಃಖಧಾಮ. ದುಃಖ ಮತ್ತು ಸುಖದ ಆಟವಾಗಿದೆ ಅಲ್ಲವೇ?
ಕಲ್ಪದ ಆಯುಷ್ಯು 5000 ವರ್ಷವಾಗಿದೆ ಎಂದ ಮೇಲೆ ಅದನ್ನು ಮತ್ತೆ ಅರ್ಧ ಅರ್ಧ ಮಾಡಬೇಕು. ರಾವಣನ ರಾಜ್ಯದಲ್ಲಿ ಎಲ್ಲರೂ ದೇಹಾಭಿಮಾನಿಗಳಾಗಿ ವಿಕಾರಿಗಳಾಗಿ ಬಿಡುತ್ತಾರೆ. ಈ ವಿಷಯಗಳನ್ನು ಈಗ ನೀವು ತಿಳಿದುಕೊಂಡಿದ್ದೀರಿ, ಮೊದಲು ತಿಳಿದುಕೊಂಡಿರಲಿಲ್ಲ. ಕಲ್ಪಕಲ್ಪದಲ್ಲಿ ಯಾರು ತಿಳಿದುಕೊಳ್ಳುತ್ತಾರೋ ಅವರೇ ತಿಳಿದುಕೊಳ್ಳುತ್ತಾರೆ. ಯಾರು ದೇವತೆಗಳಾಗುವವರಿಲ್ಲವೋ ಅವರು ಬರುವುದೇ ಇಲ್ಲ. ನೀವು ದೇವಿ ದೇವತಾ ಧರ್ಮದ ಸಸಿಗಳನ್ನು ನೆಡುತ್ತಿದ್ದೀರಿ. ಯಾವಾಗ ಅವರು ಅಸುರಿ ತಮೋಪ್ರಧಾನರಾಗಿ ಬಿಡುತ್ತಾರೋ ಆಗ ಅವರನ್ನು ದೈವಿ ಮರ ಎಂದು ಕರೆಯುವುದಿಲ್ಲ, ಅಂದರೆ ದೈವಿ ವೃಕ್ಷ ಎಂದು ಕರೆಯುವುದಿಲ್ಲ. ವೃಕ್ಷ ಹೊಸದಾಗಿದ್ದಾಗ ಸತೋಪ್ರಧಾನವಾಗಿತ್ತು. ನಾವು ಅದರ ಎಲೆಗಳು ದೇವಿ ದೇವತೆಗಳಾಗಿದ್ದೆವು. ನಂತರ ಸತೋಪ್ರಧಾನದಿಂದ ಸತೋ ರಜೋ ತಮೋದಲ್ಲಿ ಬಂದೆವು. ನೀವೇ ಹೊಸ ಎಲೆಗಳಾಗಿದ್ದೀರಿ, ನೀವೇ ಹಳೆಯ ಎಲೆಗಳಾದಿರಿ. ಈ ಸಮಯದಲ್ಲಿ ಮನುಷ್ಯ ಸೃಷ್ಟಿಯ ವೃಕ್ಷ ಹಳೆಯದಾಗಿದೆ. ಸತ್ಯಯುಗದಲ್ಲಿ ಹೊಸದಾಗಿತ್ತು, ಈಗ ಹಳೆಯದಾಗಿದೆ. ಆದ್ದರಿಂದ ಹಳೆಯದನ್ನು ಮತ್ತೆ ಹೊಸದನ್ನಾಗಿ ಮಾಡಬೇಕಾಗುತ್ತದೆ. ಈಗ ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗಿದೆ. ತಂದೆ ಸಹ ಹೇಳುತ್ತಾರೆ, ಯಾವಾಗ ಯಾವಾಗ ಧರ್ಮದ ಗ್ಲಾನಿಯಾಗುತ್ತದೆಯೋ, ಯಾವ ಧರ್ಮದ ಗ್ಲಾನಿಯಾಗುತ್ತದೆ? ಆದಿ ಸನಾತನ ದೇವಿ ದೇವತಾ ಧರ್ಮದ ಗ್ಲಾನಿಯಾಗುತ್ತದೆ ಎಂದು ಅವಶ್ಯವಾಗಿ ಹೇಳುವರು. ಯಾವುದನ್ನು ನಾನು ಸ್ಥಾಪನೆ ಮಾಡಿದ್ದೇನೋ ಆ ಧರ್ಮವೇ ಪ್ರಾಯಲೋಪವಾಗಿದೆ, ಅದರ ಬದಲಿಗೆ ಅಧರ್ಮವಾಗಿದೆ. ಆದ್ದರಿಂದ ಯಾವಾಗ ಧರ್ಮಕ್ಕಿಂತ ಅಧರ್ಮದ ವೃದ್ಧಿಯಾಗುತ್ತದೆಯೋ ಧರ್ಮದ ವೃದ್ಧಿ ಎಂದು ಹೇಳುವುದಿಲ್ಲ. ಧರ್ಮ ಪ್ರಾಯಲೋಪವಾಗಿದೆ, ಬಾಕಿ ಅಧರ್ಮದ ವೃದ್ಧಿಯಾಯಿತು. ವೃದ್ಧಿಯಂತೂ ಎಲ್ಲ ಧರ್ಮಗಳದ್ದು ಆಗುತ್ತದೆ. ಮೊದಲು ಸ್ವಲ್ಪ ಜನ ಇರುತ್ತಾರೆ, ನಂತರ ಜನಸಂಖ್ಯೆ ವೃದ್ಧಿಯಾಗುತ್ತದೆ. ಒಬ್ಬ ಕ್ರೈಸ್ತನಿಂದ ಎಷ್ಟು ಕ್ರಿಶ್ಚಿಯನ್ ಧರ್ಮ ವೃದ್ಧಿಯಾಗುತ್ತದೆ. ಆದರೆ ದೇವಿ ದೇವತಾ ಧರ್ಮ ಪ್ರಾಯಲೋಪವಾಗಿದೆ. ಪತಿತರಾಗಿರುವ ಕಾರಣ ತಾವೇ ಗ್ಲಾನಿ ಮಾಡಿಕೊಳ್ಳುತ್ತಾರೆ. ಧರ್ಮ ಮತ್ತು ಅಧರ್ಮ ಇದು ಒಂದೇ ಆಗಿರುತ್ತದೆ. ಬೇರೆ ಎಲ್ಲ ಧರ್ಮಗಳು ಸರಿಯಾಗಿ ನಡೆಯುತ್ತಿವೆ. ಎಲ್ಲರೂ ತಮ್ಮ ತಮ್ಮ ಧರ್ಮದಲ್ಲಿ ಕಾಯಂ ಆಗಿದ್ದಾರೆ. ಆದರೆ ಆದಿ ಸನಾತನ ದೇವಿ ದೇವತಾ ಧರ್ಮ ನಿರ್ವಿಕಾರಿಯಾಗಿತ್ತು, ಅದು ವಿಕಾರಿ ಧರ್ಮವಾಗಿ ಬಿಟ್ಟಿದೆ. ನಾನು ಪಾವನ ಜಗತ್ತನ್ನು ಸ್ಥಾಪನೆ ಮಾಡಿದ್ದೇನು?
ನಂತರ ಪಾವನರಿಂದ ಪತಿತ ಶೂದ್ರರಾಗಿ ಬಿಡುತ್ತಾರೆ. ಅರ್ಥಾತ್ ಆ ಧರ್ಮದ ಗ್ಲಾನಿಯಾಗಿದೆ. ಅಪವಿತ್ರರಾಗಿ ಬಿಟ್ಟಿದ್ದಾರೆ. ಆದ್ದರಿಂದ ತಮ್ಮ ಗ್ಲಾನಿಯನ್ನು ತಾವೇ ಮಾಡಿಕೊಂಡಿದ್ದಾರೆ. ವಿಕಾರದಲ್ಲಿ ಹೋಗುವುದರಿಂದ ಪತಿತರಾಗುತ್ತಾರೆ. ತಮ್ಮನ್ನು ತಾವು ದೇವತೆಗಳೆಂದು ಕರೆದುಕೊಳ್ಳಲು ಸಾಧ್ಯವಿಲ್ಲ. ಗ್ಲಾನಿ ಮಾಡುತ್ತಾರೆ. ಭಾರತವಾಸಿಗಳು ಈ ಸಮಯದಲ್ಲಿ ವಿಕಾರಿಯಾಗಿದ್ದಾರೆ. ಆದ್ದರಿಂದ ತಂದೆ ಹೇಳುತ್ತಾರೆ, ನಾನು ಮತ್ತೆ ಬರುತ್ತೇನೆ ನಿಮ್ಮನ್ನು ನಿರ್ವಿಕಾರಿಗಳನ್ನಾಗಿ ಮಾಡಲು. ನಾವು ನಿರ್ವಿಕಾರಿಗಳಾಗಿದ್ದೆವು. 84 ಜನ್ಮಗಳನ್ನು ತೆಗೆದುಕೊಳ್ಳುತ್ತಾ ಈಗ ವಿಕಾರಿಗಳಾಗಿದ್ದೇವೆ. ಜಗತ್ತು ಹಳೆಯದಾಗುತ್ತಾ ಹೋಗುತ್ತದೆ ಅಲ್ಲವೇ? ಮೊಟ್ಟ ಮೊದಲು ದೇವಿ ದೇವತಾ ಧರ್ಮದವರು ನಿರ್ವಿಕಾರಿಗಳಾಗಿದ್ದರು. ಈಗ ನೀವು ಭಾರತವಾಸಿಗಳಾಗಿದ್ದೀರಿ. ಯಾರ ಗ್ಲಾನಿಯಾಗಿದೆಯೋ ಅವರು ಪೂಜ್ಯರಿಂದ ಪೂಜಾರಿಗಳಾಗಿ ಬಿಟ್ಟಿದ್ದೀರಿ. ಸ್ವರ್ಗದಿಂದ ಬದಲಾಗಿ ನರಕವಾಗಿ ಹೋಗಿದೆ. ಆದ್ದರಿಂದ ಯಾರಿಗೂ ವಾಹ ವಾಹ ಇಲ್ಲ. ನೀವು ಇಷ್ಟು ಚೀಚಿಯಾಗಿ ಬಿಟ್ಟಿದ್ದೀರಿ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಅದ್ಭುತ ಹೂವನ್ನಾಗಿ ಮಾಡಿದ್ದೆನು. ನಂತರ ರಾವಣನು ನಿಮ್ಮನ್ನು ಮುಳ್ಳನ್ನಾಗಿ ಮಾಡಿದನು. ಪಾವನರಿಂದ ಪತಿತರಾಗಿ ಬಿಟ್ಟಿದ್ದೀರಿ. ತಮ್ಮ ಧರ್ಮದ ಸ್ಥಿತಿಯನ್ನೇ ನೋಡಬೇಕು. ಎಲ್ಲರೂ ಕೂಗುತ್ತಾರೆ, ಹೇ ಭಗವಂತ, ನೀನೇ ಬಂದು ನಮ್ಮ ಸ್ಥಿತಿಯನ್ನು ನೋಡು, ನಾವು ಹೇಗೆ ಪತಿತರಾಗಿದ್ದೇವೆ ಎಂದು. ನಂತರ ನಮ್ಮನ್ನು ಪಾವನರನ್ನಾಗಿ ಮಾಡಿ. ಪತಿತರಿಂದ ಪಾವನರನ್ನಾಗಿ ಮಾಡಲು ತಂದೆ ಬರುತ್ತಾರೆ ಎಂದ ಮೇಲೆ ಪಾವನರಾಗಬೇಕು ಅಲ್ಲವೇ? ತಮ್ಮನ್ನು ತಾವು ಚೆಕ್ ಮಾಡಿಕೊಳ್ಳಬೇಕು. ಸರ್ವಗುಣ ಸಂಪನ್ನರಾಗಿದ್ದೇವಾ? ದೇವತೆಗಳಂತೆ ನಮ್ಮ ನಡತೆ ಇದೆಯಾ? ದೇವತೆಗಳ ರಾಜ್ಯದಲ್ಲಂತೂ ವಿಶ್ವದಲ್ಲಿ ಶಾಂತಿ ಇತ್ತು. ಈಗ ಮತ್ತೆ ನಿಮಗೆ ಕಲಿಸಲು ಬಂದಿದ್ದೇನೆ, ವಿಶ್ವದಲ್ಲಿ ಶಾಂತಿ ಹೇಗೆ ಸ್ಥಾಪನೆಯಾಗುತ್ತದೆ ಎಂದು. ಆಗ ನೀವು ಕೂಡ ಶಾಂತಿಯಲ್ಲಿರಬೇಕಾಗುತ್ತದೆ. ಶಾಂತರಾಗಲು ಯುಕ್ತಿ ಹೇಳುತ್ತೇನೆ. ನನ್ನನ್ನು ನೆನಪು ಮಾಡಿರಿ, ಆಗ ನೀವು ಶಾಂತರಾಗುತ್ತೀರಿ. ಶಾಂತಿಧಾಮಕ್ಕೆ ಹೊರಟು ಹೋಗುವಿರಿ. ಕೆಲವೊಂದು ಮಕ್ಕಳು ತಾವು ಶಾಂತವಾಗಿದ್ದು ಬೇರೆಯವರಿಗೂ ಶಾಂತವಾಗಿರಲು ಕಲಿಸುತ್ತಾರೆ. ಕೆಲವರು ಅಶಾಂತಿ ಉಂಟು ಮಾಡುತ್ತಾರೆ. ತಾವೇ ಅಶಾಂತರಾಗಿರುತ್ತಾರೆ, ಅದಕ್ಕೆ ಬೇರೆಯವರನ್ನು ಅಶಾಂತರನ್ನಾಗಿ ಮಾಡುತ್ತಾರೆ. ಶಾಂತಿಯ ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಇಲ್ಲಿ ಬರುತ್ತಾರೆ ಶಾಂತಿಯನ್ನು ಕಲಿಯಲು.
ನಂತರ ಇಲ್ಲಿಂದ ಹೋದಾಗ ಅಶಾಂತರಾಗುತ್ತಾರೆ. ಅಪವಿತ್ರತೆಯಿಂದಲೇ ಅಶಾಂತರಾಗುತ್ತಾರೆ. ಇಲ್ಲಿ ಬಂದು ಪ್ರತಿಜ್ಞೆ ಮಾಡುತ್ತಾರೆ, ಬಾಬಾ ನಾವು ನಿಮ್ಮವರೇ ಆಗಿದ್ದೇವೆ, ನಿಮ್ಮಿಂದ ವಿಶ್ವದ ಮಾಲೀಕತನವನ್ನು ತೆಗೆದುಕೊಳ್ಳಬೇಕಿದೆ. ನಾವು ಪವಿತ್ರವಾಗಿದ್ದು ವಿಶ್ವದ ಮಾಲೀಕರಾಗಿ ಅವಶ್ಯವಾಗಿ ಆಗುತ್ತೇವೆ.
Kannada.
ನಂತರ ಮನೆಗೆ ಹೋದಾಗ ಮಾಯೆ ಬಿರುಗಾಳಿಯಲ್ಲಿ ಸಿಲುಕಿಸುತ್ತದೆ, ಯುದ್ಧ ನಡೆಯುತ್ತದೆ ಅಲ್ಲವೇ? ನಂತರ ಮಾಯೆಯ ಗುಲಾಮನಾಗಿ ಪತಿತನಾಗಲು ಬಯಸುತ್ತಾರೆ. ಪ್ರತಿಜ್ಞೆ ಮಾಡುವವರೇ ಅಬಲೆಯರ ಮೇಲೆ ಅತ್ಯಾಚಾರ ಮಾಡುತ್ತಾರೆ. ನಾವು ಪವಿತ್ರವಾಗಿರುತ್ತೇವೆ ಎಂದು ಪ್ರತಿಜ್ಞೆ ಮಾಡಿ ನಂತರ ಮಾಯೆಯ ಏಟು ಬೀಳುವುದರಿಂದ ಪ್ರತಿಜ್ಞೆಯನ್ನು ಮರೆತು ಬಿಡುತ್ತಾರೆ. ನಾವು ಪವಿತ್ರರಾಗಿ ಪವಿತ್ರ ಜಗತ್ತಿನ ಆಸ್ತಿ ಪಡೆಯುತ್ತೇವೆ ಎಂದು ಭಗವಂತನ ಬಳಿ ಪ್ರತಿಜ್ಞೆ ಮಾಡಿದ್ದಾರೆ. ನಾವು ಪವಿತ್ರ ದೃಷ್ಟಿ ಇಟ್ಟುಕೊಳ್ಳುತ್ತೇವೆ. ಎಂದಿಗೂ ನಮ್ಮ ದೃಷ್ಟಿಯನ್ನು ಕ್ರಿಮಿನಲ್ ದೃಷ್ಟಿಯಾಗಲು ಬಿಡುವುದಿಲ್ಲ, ವಿಕಾರದಲ್ಲಿ ಹೋಗುವುದಿಲ್ಲ. ಕ್ರಿಮಿನಲ್ ದೃಷ್ಟಿಯನ್ನು ಬಿಟ್ಟು ಬಿಡುತ್ತೇವೆ. ಆದರೂ ಕೂಡ ಮಾಯೆ ರಾವಣನಿಂದ ಸೋಲುತ್ತಾರೆ. ಅವಳು ನಿರ್ವಿಕಾರಿಯಾಗಲು ಬಯಸುತ್ತಾಳೆ, ಆದರೆ ಇವರು ಅವಳಿಗೆ ತೊಂದರೆ ಕೊಡುತ್ತಾರೆ. ಆದ್ದರಿಂದ ಅಬಲೆಯರ ಮೇಲೆ ಅತ್ಯಾಚಾರ ನಡೆಯುತ್ತದೆ ಎಂದು ಹೇಳಲಾಗುತ್ತದೆ. ಪುರುಷರು ಬಲಶಾಲಿಗಳು ಆಗಿರುತ್ತಾರೆ, ಸ್ತ್ರೀ ನಿರ್ಬಲಳಾಗಿರುತ್ತಾಳೆ. ಯುದ್ಧ ಮುಂತಾದವುಗಳಲ್ಲಿಯೂ ಪುರುಷರೇ ಹೋಗುತ್ತಾರೆ, ಏಕೆಂದರೆ ಬಲಶಾಲಿಗಳಾಗಿದ್ದರೆ. ಸ್ತ್ರೀ ನಾಜೂಕಾಗಿರುತ್ತಾಳೆ, ಅವಳ ಕರ್ತವ್ಯವೇ ಬೇರೆಯಾಗಿದೆ. ಅವಳು ಮನೆಯನ್ನು ಸಂಭಾಳಿಸುತ್ತಾಳೆ, ಮಕ್ಕಳನ್ನು ಹೆರುತ್ತಾಳೆ, ಅಂದರೆ ಮಕ್ಕಳಿಗೆ ಜನ್ಮ ಕೊಡುತ್ತಾಳೆ. ತಂದೆ ತಿಳಿಸುತ್ತಾರೆ, ಅಲ್ಲಿ ಆಗುವುದೇ ಒಂದು ಮಗು, ಅಂದರೆ ಸತ್ಯಯುಗದಲ್ಲಿ ಒಂದು ಮಗು, ಅದು ಕೂಡ ವಿಕಾರದ ಹೆಸರಿಲ್ಲ, ಯೋಗ ಬಲದಿಂದ ಜನ್ಮ ಕೊಡುತ್ತಾರೆ. ಇಲ್ಲಿ ಸನ್ಯಾಸಿಗಳು ಕೂಡ ಯಾವಾಗಲಾದರೂ ಹೇಳುತ್ತಾರೆ, ಒಂದು ಮಗುವಂತೂ ಅವಶ್ಯವಾಗಿ ಇರಬೇಕು. ಅವರು ಸನ್ಯಾಸಿಗಳು. ಕೆಲವರು ಕ್ರಿಮಿನಲ್ ದೃಷ್ಟಿ ಉಳ್ಳವರು ಹೀಗೆ ಶಿಕ್ಷಣ ಕೊಡುತ್ತಾರೆ. ಈಗ ತಂದೆಯೂ ಹೇಳುತ್ತಾರೆ, ಈ ಸಮಯದ ಮಕ್ಕಳು ಯಾವ ಕೆಲಸಕ್ಕೆ ಬರುತ್ತಾರೆ? ವಿನಾಶ ಅಂತೂ ಎದುರಿಗೆ ನಿಂತಿದೆ, ಎಲ್ಲರೂ ಸಮಾಪ್ತಿಯಾಗಿ ಹೋಗುತ್ತಾರೆ. ನಾನು ಬಂದಿದ್ದೇನೆ ಈ ಹಳೆಯ ಜಗತ್ತಿನ ವಿನಾಶ ಮಾಡಲು. ಅದು ಸನ್ಯಾಸಿಗಳ ಮಾತಾಯಿತು. ಅವರಿಗೆ ವಿನಾಶದ ಮಾತಿನ ಬಗ್ಗೆ ಗೊತ್ತೇ ಇಲ್ಲ. ನಿಮಗೆ ಬೇಹದ್ದಿನ ತಂದೆ ತಿಳಿಸುತ್ತಾರೆ, ಈಗ ವಿನಾಶ ಆಗಬೇಕಿದೆ.
ನೀವು ಮಕ್ಕಳು ವಾರಸುದಾರರಾಗಲು ಸಾಧ್ಯವಿಲ್ಲ. ನಮ್ಮ ಕುಲದ ಗುರುತು ಉಳಿಯಲಿ ಎಂದು ನೀವು ತಿಳಿದುಕೊಂಡಿದ್ದೀರಿ. ಆದರೆ ಪತಿತ ಜಗತ್ತಿನ ಯಾವುದೇ ಗುರುತು ಉಳಿಯುವುದಿಲ್ಲ. ಪಾವನ ಜಗತ್ತು ಇತ್ತು ಎಂದು ಈಗ ನಿಮಗೆ ಗೊತ್ತಿದೆ. ಮನುಷ್ಯರು ಕೂಡ ನೆನಪು ಮಾಡಿಕೊಳ್ಳುತ್ತಾರೆ, ಏಕೆಂದರೆ ಪಾವನ ಜಗತ್ತು ಆಗಿದೆ. ಅದನ್ನೇ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಆದರೆ ಈಗ ಮನುಷ್ಯರು ತಮೋಪ್ರಧಾನ ಆಗಿರುವ ಕಾರಣ ತಿಳಿದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಅವರ ದೃಷ್ಟಿಯೇ ಕ್ರಿಮಿನಲ್ ಆಗಿದೆ. ಇದನ್ನೇ ಧರ್ಮದ ಗ್ಲಾನಿ ಎಂದು ಹೇಳಲಾಗುತ್ತದೆ. ಆದಿ ಸನಾತನ ದೇವಿ ದೇವತಾ ಧರ್ಮದಲ್ಲಿ ಇಂತಹ ಮಾತುಗಳು ಇರುತ್ತಿರಲಿಲ್ಲ. ಈಗ ಪತಿತವಾಗಿದೆ. ಅವರು ಕೂಡ ಕೂಗುತ್ತಾರೆ, ಹೇ ಪತಿತ ಪಾವನ ಬನ್ನಿರಿ, ನಾವು ಪತಿತ ದುಃಖಿಗಳಾಗಿದ್ದೇವೆ. ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡಿದ್ದೆನು. ನಂತರ ಮಾಯೆಯ ಕಾರಣ ನೀವು ಪತಿತರಾಗಿದ್ದೀರಿ. ಈಗ ಮತ್ತೆ ಪಾವನರಾಗಿರಿ, ಪಾವನರಾಗುತ್ತೀರಿ. ಮತ್ತೆ ಮಾಯೆಯ ಯುದ್ಧ ನಡೆಯುತ್ತದೆ. ಅವರು ಹೇಳುತ್ತಾರೆ, ಬಾಬಾ ಬರುತ್ತಲೇ ಇದ್ದರು, ಮತ್ತೆ ವಿಕಾರದಲ್ಲಿ ಸೋತು ಬಿಟ್ಟೆನು. ತಂದೆಯಿಂದ ಆಸ್ತಿ ಪಡೆಯಲು ಪುರುಷಾರ್ಥ ಮಾಡುತ್ತಿದ್ದೆನು, ಆದರೆ ಮತ್ತೆ ಮುಖ ಕಪ್ಪು ಮಾಡಿಕೊಂಡೆನು. ಆಗ ಆಸ್ತಿ ಹೇಗೆ ಸಿಗುತ್ತದೆ? ತಂದೆ ಬರುತ್ತಾರೆ ಮಕ್ಕಳನ್ನು ಸುಂದರ ಮಾಡಲು. ದೇವತೆಗಳು ಯಾರು ಸುಂದರರಾಗಿದ್ದರೋ ಅವರೇ ಕಪ್ಪಾಗಿದ್ದಾರೆ. ದೇವತೆಗಳದ್ದೇ ಕಪ್ಪು ಮೂರ್ತಿಯನ್ನು ಮಾಡುತ್ತಾರೆ. ಕ್ರೈಸ್ತ, ಬುದ್ಧ ಮುಂತಾದವರನ್ನು ಎಂದಾದರೂ ಕಪ್ಪಾಗಿ ನೋಡಿದ್ದೀರಾ? ದೇವಿ ದೇವತೆಗಳದ್ದೇ ಕಪ್ಪು ಮುಖವನ್ನು ತೋರಿಸುತ್ತಾರೆ. ಆದರೆ ನಾವು ನಮ್ಮ ದೇವಿ ದೇವತೆಗಳನ್ನು ಏಕೆ ಕಪ್ಪಾಗಿ ಮಾಡುತ್ತೇವೆ ಎಂಬ ತಿಳುವಳಿಕೆ ಕೂಡ ಇಲ್ಲ. ಬೇರೆ ಯಾರನ್ನೂ ಕಪ್ಪಾಗಿ ಮಾಡುವುದಿಲ್ಲ. ಭಾರತವಾಸಿಗಳು ದೇವತೆಗಳನ್ನೇ ಮಾಡುತ್ತಾರೆ. ಸರ್ವರ ಸದ್ಗತಿದಾತ ಪರಮಪಿತ ಪರಮಾತ್ಮ ಸರ್ವರ ತಂದೆ ಎಂದು ಯಾರಿಗೆ ಹೇಳುತ್ತಾರೋ, ಹೇ ಪರಮಪಿತ ಪರಮಾತ್ಮ, ನೀವು ಬಂದು ಬಿಡುಗಡೆ ಮಾಡಿ ಎಂದು, ಅವರು ಎಂದಿಗೂ ಕಪ್ಪಾಗಲು ಸಾಧ್ಯವಿಲ್ಲ ಅಲ್ಲವೇ? ಅವರು ಸದಾ ಸುಂದರ, ಎವರ್ ಪ್ಯೂರ್ ಆಗಿದ್ದಾರೆ. ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆ ಆಗಿದೆ. ಬಾಕಿ ಎಲ್ಲ ಶಾಸ್ತ್ರಗಳು ಚಿಕ್ಕ ಮಕ್ಕಳಿದ್ದಂತೆ. ಎಲ್ಲ ಧರ್ಮಗಳು ಚಿಕ್ಕ ಮಕ್ಕಳು ಎಂದ ಮೇಲೆ ಶಾಸ್ತ್ರಗಳು ಕೂಡ ಚಿಕ್ಕ ಮಕ್ಕಳಾಗಿ ಬಿಟ್ಟವು. ಪರಮಾತ್ಮನನ್ನು ಸರ್ವವ್ಯಾಪಿ ಎಂದು ಹೇಳಿ ಗ್ಲಾನಿ ಮಾಡಿಬಿಟ್ಟಿದ್ದಾರೆ. ಆದ್ದರಿಂದ ಭಾರತವಾಸಿಗಳು ಕಂಗಲಾಗಿ ಪತಿತರಾಗಿ ಬಿಟ್ಟಿದ್ದಾರೆ.
ಹೇ ಪತಿತ ಪಾವನಿ ಬನ್ನಿರಿ ಎಂದು ಹೇಳುತ್ತಾರೆ. ಆದರೆ ಮತ್ತೆ ಎಂದೂ ತಿಳಿದುಕೊಳ್ಳುವುದಿಲ್ಲ. ತಮ್ಮನ್ನು ತಾವು ದೊಡ್ಡ ದೊಡ್ಡ ಮಹಾತ್ಮರು ಮುಂತಾದ ಹೆಸರಿನಿಂದ ಕರೆಸಿಕೊಳ್ಳುತ್ತಲೇ ಇರುತ್ತಾರೆ. ಮಹಾತ್ಮ ಅರ್ಥಾತ್ ಮಹಾನ್ ಆತ್ಮ. ಈಗ ಕಲಿಯುಗದಲ್ಲಿ ಮಹಾತ್ಮ ಆಗಲು ಸಾಧ್ಯವಿಲ್ಲ. ಏಕೆಂದರೆ ಎಲ್ಲರ ಶರೀರವು ವಿಕಾರದಿಂದಲೇ ಪಡೆಯಬೇಕಾಗುತ್ತದೆ. ಮಹಾತ್ಮ ಎಂದು ದೇವತೆಗಳಿಗೆ ಕರೆಯಲಾಗುತ್ತದೆ. ಕೃಷ್ಣ ಕೂಡ ದೇವತೆಯಾದನಲ್ಲವೇ? ಆಗ ಈಗ ಕಲಿಯುಗವಿದೆ. ಕಲಿಯುಗದಲ್ಲಿ ಮಹಾತ್ಮರು ಎಲ್ಲಿಂದ ಬಂದರು? ಶ್ರೀಕೃಷ್ಣ ಸತ್ಯಯುಗದ ಮೊದಲ ರಾಜಕುಮಾರ ಆಗಿದ್ದನು. ಅವನಲ್ಲಿ ದೈವಿ ಗುಣಗಳಿದ್ದವು. ಈಗ ದೇವತೆಗಳು ಯಾರೂ ಇಲ್ಲ. ಸಾಧು ಸಂತರು ಮುಂತಾದವರು ಎಷ್ಟೇ ಪವಿತ್ರರಾದವರೂ ಕೂಡ ಪುನರ್ಜನ್ಮವನ್ನಂತೂ ವಿಕಾರದಿಂದಲೇ ಪಡೆದುಕೊಳ್ಳುತ್ತಾರೆ. ಮತ್ತೆ ಸನ್ಯಾಸ ಧಾರಣೆ ಮಾಡಬೇಕಾಗುತ್ತದೆ. ಕೃಷ್ಣನಂತೂ ಬೇರೆ ಶರೀರ ತೆಗೆದುಕೊಳ್ಳುತ್ತಾರೆ. ಆಗ ಅವರು ಪವಿತ್ರರಾಗುತ್ತಾರೆ ಅಲ್ಲವೇ? ದೇವತೆಗಳು ಪವಿತ್ರರೇ ಆಗಿರುತ್ತಾರೆ. ರಾವಣ ಅಲ್ಲಿ ಇರುವುದೇ ಇಲ್ಲ. ಇದನ್ನು ಭಾರತವಾಸಿಗಳು ಮರೆತು ಹೋಗಿದ್ದಾರೆ. ಇಲ್ಲಿ ರಾವಣನ ರಾಜ್ಯವಿದೆ. ರಾವಣನಿಗೆ 10 ತಲೆಗಳನ್ನು ತೋರಿಸುತ್ತಾರೆ. 5 ಸ್ತ್ರೀಯದ್ದು, 5 ಪುರುಷನದ್ದು. 5 ವಿಕಾರಗಳು ಪ್ರತಿಯೊಬ್ಬರಲ್ಲಿಯೂ ಇವೆ ಎಂದು ಇವರು ತಿಳಿದುಕೊಂಡಿದ್ದಾರೆ. ದೇವತೆಗಳಲ್ಲಿ ಇದೆ ಎಂದು ಹೇಳುವುದಿಲ್ಲ ಅಲ್ಲವೇ? ಅದು ಇರುವುದೇ ಸುಖಧಾಮ. ಅಲ್ಲಿಯೂ ರಾವಣ ಇದ್ದಿದ್ದರೆ ಅದು ದುಃಖಧಾಮ ಆಗುತ್ತಿತ್ತು. ದೇವತೆಗಳೂ ಕೂಡ ವಿಕಾರದಿಂದ ಮಕ್ಕಳಿಗೆ ಜನ್ಮ ಕೊಡುತ್ತಾರೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ಅವರೂ ಕೂಡ ವಿಕಾರಿಗಳಾದರಲ್ಲವೇ? ದೇವತೆಗಳನ್ನು ಸಂಪೂರ್ಣ ನಿರ್ವಿಕಾರಿಗಳು ಎಂದು ಗಾಯನ ಮಾಡಲಾಗುತ್ತದೆ ಎಂದು ಅವರಿಗೆ ಗೊತ್ತಿಲ್ಲ. ಆಗಲೇ ಅವರನ್ನು ಪೂಜಿಸಲಾಗುತ್ತದೆ. ಸನ್ಯಾಸಿಗಳು ಪೂಜೆಗೆ ಅರ್ಹರಾಗಲು ಸಾಧ್ಯವಿಲ್ಲ. ಅವರ ಧರ್ಮವೇ ಬೇರೆ. ಅವರು ಗೃಹಸ್ಥ ಧರ್ಮದವರನ್ನು ಪವಿತ್ರರನ್ನಾಗಿ ಮಾಡಲು ಸಾಧ್ಯವಿಲ್ಲ. ಎಂದಿಗೂ ಆ ಆಲೋಚನೆಯೂ ಬರುವುದಿಲ್ಲ. ಕೇವಲ ಒಬ್ಬರನ್ನು ಮಾಡುತ್ತಾರೆ. ಹದ್ದಿನ ಸನ್ಯಾಸ ಮಾಡಿಸಿ ತಮ್ಮ ಮಿಷನ್ನನ್ನು ಬೆಳೆಸುತ್ತಲೇ ಇರುತ್ತಾರೆ. ಸನ್ಯಾಸಿಗಳದ್ದು ಮಿಷನ್ ಇದೆ. ಗಂಡಸರಿಗೆ ನಿಂದನೆಯ ಮಾತುಗಳನ್ನು ಹೇಳಿ ತಮ್ಮ ಧರ್ಮಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅವರಿಗೆ ಸನ್ಯಾಸಿಗಳ ಮಿಷನ್ ಎಂದು ಕರೆಯುತ್ತಾರೆ. ಕೇವಲ ಪುರುಷರಿಗೆ ಸನ್ಯಾಸ ಮಾಡಿಸಿ ತಮ್ಮ ಮಿಷನ್ ಅಂದರೆ ಸನ್ಯಾಸ ಧರ್ಮವನ್ನು ಬೆಳೆಸುತ್ತಾರೆ. ತಂದೆ ಪ್ರವೃತ್ತಿ ಮಾರ್ಗದ ಹೊಸ ಮಿಷನ್ ಮಾಡುತ್ತಾರೆ. ಎಲ್ಲರನ್ನು ಪವಿತ್ರರನ್ನಾಗಿ ಮಾಡುತ್ತಾರೆ.
ಜೋಡಿಯನ್ನು ಪವಿತ್ರರನ್ನಾಗಿ ಮಾಡುತ್ತಾರೆ. ಆಗಲೇ ನೀವು ಹೋಗಿ ಮುಂದೆ ದೇವತೆಗಳಾಗುತ್ತೀರಿ. ಆತ್ಮ ಪವಿತ್ರವಾದರೆ ಮುಂದೆ ಹೋಗಿ ಸನ್ಯಾಸಿಯಾಗುತ್ತಾರೆ ಎಂದಲ್ಲ. ನೀವು ಸನ್ಯಾಸಿಯಾಗಲು ಬರುವುದಿಲ್ಲ, ನೀವು ಬಂದಿರುವುದೇ ವಿಶ್ವದ ಮಾಲೀಕರಾಗಲು. ಆದರೆ ಅವರು ಗೃಹಸ್ಥದಲ್ಲಿ ಜನ್ಮ ತೆಗೆದುಕೊಳ್ಳುತ್ತಾರೆ, ಮತ್ತೆ ಮನೆಯಿಂದ ಹೊರಟು ಹೋಗುತ್ತಾರೆ. ನಿಮ್ಮ ಸಂಸ್ಕಾರ ಪವಿತ್ರತೆಯದ್ದಾಗಿದೆ. ಈಗ ಅಪವಿತ್ರರಾಗಿದ್ದೀರಿ, ಮತ್ತೆ ಪವಿತ್ರರಾಗಬೇಕು. ತಂದೆ ಪತಿತ ಗೃಹಸ್ಥಾಶ್ರಮವನ್ನು ಪಾವನವನ್ನಾಗಿ ಮಾಡುತ್ತಾರೆ ಎಂದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಪಾವನ ಜಗತ್ತಿಗೆ ಸತ್ಯಯುಗ, ಪತಿತ ಜಗತ್ತಿಗೆ ಕಲಿಯುಗ ಎಂದು ಕರೆಯಲಾಗುತ್ತದೆ. ಎಷ್ಟೊಂದು ಪಾಪಾತ್ಮರಿದ್ದಾರೆ. ಸತ್ಯಯುಗದಲ್ಲಿ ಈ ಮಾತುಗಳು ಇರುವುದೇ ಇಲ್ಲ. ತಂದೆ ಹೇಳುತ್ತಾರೆ, ಭಾರತದಲ್ಲಿ ಯಾವಾಗ ಧರ್ಮಗ್ಲಾನಿಯಾಗುತ್ತದೆಯೋ, ಅರ್ಥಾತ್ ದೇವತಾ ಧರ್ಮದವರು ಪತಿತರಾಗುತ್ತಾರೋ, ಆಗ ತಮ್ಮ ಗ್ಲಾನಿ ಮಾಡಿಸಿಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಪಾವನರನ್ನಾಗಿ ಮಾಡಿದ್ದೆನು, ನಂತರ ನೀವು ಪತಿತರಾಗಿದ್ದೀರಿ, ಯಾವ ಕೆಲಸಕ್ಕೂ ಬಾರದವರಾಗಿದ್ದೀರಿ. ಯಾವಾಗ ಹೀಗೆ ಪತಿತರಾಗುತ್ತೀರೋ ಆಗ ಮತ್ತೆ ಪಾವನರನ್ನಾಗಿ ಮಾಡಲು ನಾನು ಬರಬೇಕಾಗುತ್ತದೆ. ಇದು ಡ್ರಾಮಾದ ಚಕ್ರವಾಗಿದೆ. ಇದು ತಿರುಗುತ್ತಲೇ ಇರುತ್ತದೆ. ಸ್ವರ್ಗದಲ್ಲಿ ಹೋಗಲು ಮತ್ತೆ ದೈವಿ ಗುಣಗಳು ಬೇಕು. ಕೋಪ ಕೂಡ ಇರಬಾರದು. ಕೋಪ ಇದ್ದರೆ ಅಸುರರೆಂದು ಕರೆಯಲ್ಪಡುವರು. ಬಹಳ ಶಾಂತ ಚಿತ್ತ ಸ್ಥಿತಿ ಬೇಕು. ಕೋಪ ಮಾಡಿಕೊಂಡರೆ ಇವರಲ್ಲಿ ಕೋಪದ ಭೂತ ಇದೆ ಎಂದು ಹೇಳುತ್ತಾರೆ. ಯಾವುದೇ ಭೂತ ಇದ್ದರೆ ಅವರು ದೇವತೆಯಾಗಲು ಸಾಧ್ಯವಿಲ್ಲ. ನರನಿಂದ ನಾರಾಯಣನಾಗಲು ಸಾಧ್ಯವಿಲ್ಲ. ಅದಕ್ಕಂತೂ ನಿರ್ವಿಕಾರಿ ಜಗತ್ತು ಎಂದೇ ಕರೆಯಲಾಗುತ್ತದೆ. ಯಥಾ ರಾಜ ರಾಣಿ ತಥಾ ಪ್ರಜಾ ನಿರ್ವಿಕಾರಿಗಳಾಗಿರುತ್ತಾರೆ. ಭಗವಂತ ತಂದೆಯೇ ಬಂದು ಸಂಪೂರ್ಣ ನಿರ್ವಿಕಾರಿಯನ್ನಾಗಿ ಮಾಡುತ್ತಾರೆ. ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯಾಗುತ್ತದೆ. ಅಲ್ಲಿ ಯಥಾ ರಾಜ ರಾಣಿ ತಥಾ ಪ್ರಜಾ ಪಾವನರಾಗಿರುತ್ತಾರೆ. ಇಲ್ಲಿ ಯಥಾ ರಾಜ ರಾಣಿ ತಥಾ ಪ್ರಜಾ ಪತಿತರಾಗಿದ್ದಾರೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು ಪ್ರೀತಿಗಳು. ವರದಾನ: ಫಸ್ಟ್ ಕ್ಲಾಸ್ ಸೇವಾದಾರಿಗಳಾಗಿರಿ. ನೀವು ಮಕ್ಕಳು ಸೇವೆಯನ್ನಂತೂ ಮಾಡುತ್ತೀರಿ, ಆದರೆ ಈಗ ಕೇವಲ ಕರ್ಮಣ ಸೇವೆಯಲ್ಲ, ಸೇವೆ ಮಾಡುತ್ತಾ ಸೇವೆಯ ಮೂಲಕ ತಂದೆಯ ಗುಣಗಳನ್ನು ಮತ್ತು ಕರ್ತವ್ಯವನ್ನು ಪ್ರತ್ಯಕ್ಷಗೊಳಿಸಿರಿ. ಒಂದೇ ಸಮಯದಲ್ಲಿ ಮೂರು ಸೇವೆಗಳು ಒಟ್ಟಿಗೆ ನಡೆದರೆ ಆಗ ಫಸ್ಟ್ ಕ್ಲಾಸ್ ಸೇವಾದಾರಿ ಎಂದು ಕರೆಯುತ್ತಾರೆ. ಒಳ್ಳೆಯದು. ಓಂ ನಮಃ ಶಿವಾಯ.